ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಫ್ರೆಂಡ್ಸು, ಬಸ್ಸಾರು ಪಲ್ಯ ಮಾಡೋದು 4 ಥರ ತರಕಾರಿ ಹಾಕಿ ಬಸ್ಸಾರು ಪಲ್ಯ ಮಾಡೋದು ಹೇಗೆ ಅಂತ ನೋಡ್ಕೊಂಬರೋಣ ಬನ್ನಿ. ತುಂಬ ಟೇಸ್ಟಾಗಿರುತ್ತೆ.
ತೊಳೆದಿದ್ದೀನಿ. ಬಿಸಿನೀರು ಇನ್ನು ಸ್ವಲ್ಪ ಹಾಕಬೇಕು ನೀರು, ಎಣ್ಣೆ ಸ್ವಲ್ಪ ಹಾಕ್ತೀನಿ ಬೇಯಕ್ಕೆ, 1.5 ಸ್ಪೂನ್ ಎಣ್ಣೆ. ನೌಕೋಲು, ಮೂಲಂಗಿ ನೌಕೋಲಿದು, ಹೀರೆಕಾಯಿ ಮತ್ತು ಸೋರೆಕಾಯಿ, ಸ್ವಲ್ಪ ಉಪ್ಪು ಹಾಕೋಣ. ಸ್ವಲ್ಪ ಉಪ್ಪು ಹಾಕ್ತೀನಿ, ಬೇಕಂದ್ರೆ ಆಮೇಲೆ ಹಾಕ್ಕೋಬೋದು. ಚೆನ್ನಾಗಿ ತಿರುಗಿಸ್ಕೊಟ್ಬಿಟ್ಟು ಒಂದು ಟೈಮು ಸ್ವಲ್ಪ ತಿರ್ಗಿಸ್ಕೊಂಡ್ಬಿಡ್ತೀನಿ. ಫ್ರೆಂಡ್ಸ್, ತರಕಾರಿ ಬೇಳೆ, ತರಕಾರಿ 4 ಥರ ತರಕಾರಿ ಮತ್ತು ಬೇಳೆ ಹಾಕಿ ಬಸ್ಸಾರು ಮಾಡ್ತಾಯಿದ್ದೀನಿ. ನೋಡಿ, ತರಕಾರಿ 4 ಥರನೂ ಬೇಳೆನೂ ಬೇಯಕ್ಕೆ ಇಟ್ಟಿದ್ದೀನಿ ಅಲ್ಲಿ. ಅದು ಒಂದು 2 ವಿಸಲ್ ಬಂದ ಮೇಲೆ ಬರೋಷ್ಟರೊಳಗಡೆ ನಾವು ಇಲ್ಲಿ ಈರುಳ್ಳಿ ಇದೆಲ್ಲ ಕಟ್ ಮಾಡ್ಕೊಳ್ಳೋಣ. ಈರುಳ್ಳಿ, ಕೊತ್ತಂಬರಿ ಮತ್ತೆಲ್ಲ ಫುಲ್ ಕಟ್ ಮಾಡಿ ಇಟ್ಕೊಳ್ಳೋಣ. ಬೆಳ್ಳುಳ್ಳಿ ಎಲ್ಲ ಫುಲ್ ಕಟ್ ಮಾಡ್ಕೊಂಡ್ಬರ್ತೀನಿ. ಇದು ಫುಲ್ಲು ಕಟ್ ಮಾಡ್ಕೊಂಡು ಬರ್ತೀನಿ. ಚೆನ್ನಾಗಿ ಬೆಂದಿದೆ ಫುಲ್ಲು ನೋಡ್ರಿ. 2 ವಿಸಲ್ ಹಾಕ್ಸಿದ್ದು ಎಲ್ಲ ಬೇಳೆನೂ ಚೆನ್ನಾಗಿ ಬೆಂದಿದೆ. ಇದನ್ನು ಸ್ವಲ್ಪ ರುಬ್ಬಕ್ಕೆ ತೊಗೊತೀವಿ, ಉಳಿದಿದ್ದೆಲ್ಲನೂ ಒಗ್ಗರಣೆ ಪಲ್ಯ ಥರ ಮಾಡ್ಕೊಳ್ಳೋದು ಇದನ್ನು. ಎಲ್ಲ ಎಷ್ಟೋ 4 ಥರ ತರಕಾರಿ ಒಂದೇ ಇದರಲ್ಲಿ ಎಷ್ಟು ಪ್ರೋಟೀನ್ಸ್, ವಿಟಮಿನ್ಸ್ ಎಲ್ಲ ಇರುತ್ತೆ ಫ್ರೆಂಡ್ಸ್. ಇದು ತುಂಬ ಒಳ್ಳೇದು ಹೆಲ್ತ್ಗೆ. ತರಕಾರಿ ಎಷ್ಟು ಹಾಕಿದ್ರೂ ಎಲ್ಲ ಒಂದೊಂದ್ರಲ್ಲಿ ಒಂದೊಂದು ಥರ ಪ್ರೋಟೀನ್ ವಿಟಮಿನ್ಸ್ ಇರುತ್ತೆ. ಎಲ್ಲ ತರಕಾರಿ ಮಿಕ್ಸ್ ಮಾಡೋದ್ರಿಂದ ತುಂಬ ಒಳ್ಳೆಯದು. ಹಾಗಾಗಿ 4 ಥರ ತರಕಾರಿ ಮತ್ತು ಬೇಳೆ ಬೇಯಿಸ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಎಣ್ಣೆ ಹಾಕಿ ಬೇಯಿಸ್ಕೊಂಡು ಬಗ್ಸ್ಕೊಂಡಿದ್ದೀನಿ. ಸ್ವಲ್ಪ ರುಬ್ಬಕ್ಕೆ ತೊಗೊತೀನಿ. ಸಣ್ಣಕ್ಕಾಗಿದೆ ಇದು, ತೊಗೊಂಡಿದ್ದೀನಿ ನಾನು. ಒಂದು ನಿಂಬೆಹಣ್ಣು ಗಾತ್ರ ಹುಣಸೆಹಣ್ಣು ನೆನೆಸಿಟ್ಟಿದ್ದೀನಿ, ಅದನ್ನು ಹಾಕ್ಕೊಳ್ಳೋಣ. ನೆಕ್ಸ್ಟ್ ಮೇರಿ ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಸ್ವಲ್ಪ ಬೆಳ್ಳುಳ್ಳಿ ನೋಡಿ, ಇಷ್ಟು ಬೆಳ್ಳುಳ್ಳಿ, ಒಂದು ಅರ್ಧ ಮುಕ್ಕಾಲು ಗಡ್ಡೆ ಬೆಳ್ಳುಳ್ಳಿ ಮತ್ತು ಒಂದು ಅರ್ಧ ಈರುಳ್ಳಿ. ಇದು ಜೀರಿಗೆ ಮೆಣಸು ಪುಡಿ ಅಂತಾರೆ. ಜೀರಿಗೆ ಮೆಣಸು ಪುಡಿ, ಖಾರದ ಪುಡಿ ಎರಡು ಮಿಕ್ಸ್ ಮಾಡಿದ್ರೆ ಸಾಂಬಾರು ಪುಡಿ ಆಗುತ್ತೆ. ಸಪ್ರೇಟ್ ಆಗಿದೆ ಇದು, ನಾವು ಸಪ್ರೇಟ್ ಮಾಡಿದ್ದೀವಿ ನೋಡಿ. ಜೀರಿಗೆ ಮೆಣಸು ಪುಡಿ ಮತ್ತು ಖಾರದ ಪುಡಿ, ಅದು ಒಂದು ಸ್ಪೂನ್, ಇದೊಂದು ಸ್ಪೂನ್ ಹಾಕಿದ್ದೀನಿ. ಎರಡು ಹಾಕೊಳ್ಳೋಣ. ರುಬ್ಬಿರೋ ಮಸಾಲೆ ಇದಕ್ಕೆ ಹಾಕೋಣ. ಬೆಂದಿರೋ ನೀರಿದು, ತರಕಾರಿ ಬೇಳೆ ಬೆಂದಿರೋ ನೀರಿಗೆ ರುಬ್ಬಿರೋ ಮಸಾಲೆ ಹಾಕ್ತಾ ಇದ್ದೀನಿ. ಒಗ್ಗರಣೆ ಕೊಡೋಣ, ಸಾರು ರೆಡಿ ಆಗುತ್ತೆ. ಒಗ್ಗರಣೆ ಮಾಡೋಕೆ ಏನೇನು ಬೇಕು ಅಂತ ನೋಡ್ಕೊಂಬೋಣ ಬನ್ನಿ ಫ್ರೆಂಡ್ಸ್. ಫ್ರೆಂಡ್ಸ್ ಬನ್ನಿ, ಒಗ್ಗರಣೆ ಹಾಕೊಳ್ಳೋಣ. ಫಸ್ಟ್ ಸಾಂಬಾರು ಒಗ್ಗರಣೆ ಹಾಕೋ. ಇಲ್ಲಿ ಫ್ರೆಂಡ್ಸ್ ಬಾಣಲಿ ಕಾದಿದೆ, ಎಣ್ಣೆ ಹಾಕೋಣ ಸಾಂಬಾರು ಒಗ್ಗರಣೆಗೆ. ಮತ್ತು ಸಾಸಿವೆ ಹಾಕೋಣ ಸ್ವಲ್ಪ. ಸಾಸಿವೆ ಚಟಪಟ ಅಂದಮೇಲೆ ಜೀರಿಗೆ ಸ್ವಲ್ಪ ಹಾಕೋಣ. ಫ್ರೆಂಡ್ಸ್, ಅದು ಚಟಪಟ ಅಂದ ನೆನಪಿದೆ. ಈರುಳ್ಳಿ, ಕರಿಬೇವು ಹಾಕೋಣ. ಈ ಸಾಂಬಾರಿಗೆ ಸಾಂಬಾರಲ್ಲಿ ಇಟ್ಟಿದ್ದು ಸಾಂಬಾರು ಸೌಟೆ ಇದೆ. ಸ್ವಲ್ಪ ಬಾಡಿದ ಮೇಲೆ ಮತ್ತೆ ಸಾಂಬಾರು ಅದಕ್ಕೆ ಹಾಕೋಣ. ನೋಡಿ ಆಗಿದೆ. ಇವಾಗ ನೋಡ್ರಿ, ಇದು ಹಾಕೋಣ ಸಾಂಬಾರು ಇದಕ್ಕೆ. ಅದನ್ನ ಮತ್ತೆ ಅದೇ ಸಾರಿಗೆ ಹಾಕೊತೀನಿ ಸಾಂಬಾರು ಇದಕ್ಕೆ.
ಫ್ರೆಂಡ್ಸ್, ಈಗ ಪಲ್ಯಕ್ಕೆ ಒಗ್ಗರಣೆ ಹಾಕ್ಕೊಂಬರೋಣ ಬನ್ನಿ. ಬಾಣಲೆ ಇಟ್ಬಿಟ್ಟು 3 ಸ್ಪೂನ್ ಎಣ್ಣೆ ಹಾಕಿದ್ದೀನಿ ಮತ್ತು ಸಾಸಿವೆ ಜೀರಿಗೆ ಹಾಕಿದ್ದೀನಿ. ಅದು ಚಿಟಪಟ ಅಂದಮೇಲೆ ನೋಡಿ ಇದೆಲ್ಲ ಹಾಕ್ತಾಯಿದ್ದೀನಿ.
ಕೊತ್ತಂಬರಿ ಇಷ್ಟು ನಾನು ಇದಕ್ಕೆ ಹಾಕ್ತೀನಿ ಒಟ್ಟಿಗೆ. ಚೆನ್ನಾಗಿ ಬಾಡಬೇಕು ಫ್ರೆಂಡ್ಸ್. ಬಾಡಿದಾದ್ಮೇಲೆ ಫ್ರೆಂಡ್ಸ್, ಈರುಳ್ಳಿ ಬೇಗ ಒಂಚೂರು ಉಪ್ಪು ಹಾಕೋಣ, ಬೇಗ ಬೇಯುತ್ತೆ, ಬೇಗ ಫ್ರೈ. ಈಗ ಈ ಟೈಮಲ್ಲಿ ಫ್ರೈ ಆಗಿದೆ. ಈ ಟೈಮಲ್ಲಿ ನೋಡಿ ಇಷ್ಟು ಮಾತ್ರ ಫ್ರೈ ಆಗಿದೆ. ಈ ಟೈಮಲ್ಲಿ ಸ್ವಲ್ಪ ಧನಿಯಾ ಪುಡಿ, ಖಾರದ ಪುಡಿ ಹಾಕೋಣ, ಚೆನ್ನಾಗಿರುತ್ತೆ ಪಲ್ಯಕ್ಕೆ. ಫ್ರೆಂಡ್ಸ್ ನೋಡಿರಿ, ಬೆಂದಿರೋದು ಹಾಕೋಣ ಈಗ, ಕರೆಕ್ಟಾಗಿದೆ.
ಫ್ರೆಂಡ್ಸ್ ನೋಡಿರಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಕಡಲೆ ಬೀಜ ಹುರಿದು ಪೌಡ್ರ್ ಮಾಡಿ ಹಾಕಿದ್ದೀನಿ ಅದಕ್ಕೆ ಮೇಲ್ಗಡೆ ಲಾಸ್ಟಲ್ಲಿ. ತುಂಬ ಟೇಸ್ಟ್ ಆಗುತ್ತೆ ಕಡಲೆ ಬೀಜ ಪೌಡ್ರ್ ಮಾಡಿ ಹಾಕಿದ್ರೆ ರುಚಿನೇ, ಫ್ಲೇವರೇ, ಟೇಸ್ಟೇ ಚೇಂಜ್ ಆಗುತ್ತೆ. ಫ್ರೆಂಡ್ಸ್, ಇಷ್ಟೊತ್ತು ನನ್ನ ವೀಡಿಯೋ ನೋಡಿರೋರು ಎಲ್ರಿಗೂ ಧನ್ಯವಾದಗಳು. ಹೀಗೆ ಮಾಡ್ಕೊಳ್ಳಿ, ತುಂಬ ಪ್ರೋಟೀನ್ಸು ವಿಟಮಿನ್ಸ್ ಇದೆ, ಮಾಡ್ಕೊಳ್ತೀನಿ. ಹೊಸ್ದಾಗಿ ನೋಡೋ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ನಾನು ನೆಕ್ಸ್ಟ್ ವೀಡಿಯೋ ಜೊತೆಗೆ ನಿಮ್ಮ ಜೊತೆ ಜಾಯ್ನ್ ಆಗ್ತೀನಿ. Okay friends, bye.